ಯಾವುದೇ ಕ್ರಾಂತಿ ಇಲ್ಲ ಯಾವುದು ಕ್ರಾಂತಿ ಆಗೋಲ್ಲ ಅಂತ ನಮ್ಮ ಭಾವನೆ ನಮಗೂ ಅಂತ ಯಾವುದೇ ಘಟನೆಗಳು ನಡೀತಾವ ಅಂತ ನಮಗೇನು ಅನಿಸ್ತಾ ಇಲ್ಲ ಸೊ ನನ್ನಿಂಗ್ ಎಲ್ಲ ಸುಗಮವಾಗಿ ಇರ್ತೈತೆ ಅಂತ ನನ್ನ ಅಭಿಪ್ರಾಯ ಈಗ ಯತೀಂದ್ರ ಅವರು ನಿನ್ನೆ ಹೇಳಿದ್ದಾರೆ ಸರ್ ಒಂದು ಬೈಪಾಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನೀವೇ ಉತ್ತರಾಧಿಕಾರಿ ಮುಂದಿನ ಉತ್ತರಾಧಿಕಾರಿ ನೀವೇ ಅನ್ನೋದು ಸಂಚಲನಕ್ಕೆ ಕರೆಕ್ಟ್ ಅದು ಹೇಳಿದ್ದು ಕರೆಕ್ಟ್ ಅದಾಗಿಲ್ಲ ಅವ್ರೇನು ಮುಖ್ಯಮಂತ್ರಿ ಆಗಬೇಕು ಸಿ ಡಿ ಅಧ್ಯಕ್ಷ ಆಗ್ಬೇಕು ಅಂತ ಹೇಳಿಲ್ಲ ಅಲ್ಲಿಂದ ನಾಯಕರು ವಹಿಸ್ಕೋಬೇಕು ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ ನಂತರ ಯಾರು ಪ್ರಶ್ನೆ ರಾಜ್ಯದಲ್ಲಿ ಇದೆ ನಾವು ವಹಿಸ್ಬೋದು ಅಥವಾ ಇನ್ನೊಬ್ರು ಯಾರೋ ವಹಿಸ್ಲೇಬೇಕು ಸೊ ಆ ಎಂಟು ನಿಟ್ಟಿನಲ್ಲಿ ಅವ್ರು ಹೇಳಿದ್ದಾರೆ ಅವ್ರು ಸಮರ್ಥಿದ್ದಾರೆ ಬಂದೆ ಜೊತೆ ಕೆಲಸ ಮಾಡಿದ್ದಾರೆ ಐಡಿಯಾಲಜಿ ಬಗ್ಗೆ ಅವರು ಕ್ಲಾರಿಟಿ ಇದೆ ಅಂತ ಮಾತನ್ನು ನೀಡಿದ ಹೊರತಾಗಿ ಅದು ಸಿಎಂಗೂ ಅಥವಾ ಇನ್ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಂತ ವಿಚಾರಗಳಲ್ಲ ಸಿದ್ರೀ ಕಾಲ ಬರಬೇಕು ಬರಬೇಕಂದ್ರೆ ಸಿ ಎಂ ಅವರೇ ತೆಗೆದ್ ಕೂಡಿಸ್ಬೋದು ಅಧ್ಯಕ್ಷ ತೆಗೆದು ಕೂಡಿದ್ ಕೂಡ್ಸಲಿಕ್ಕೆ ಆಗೋಲ್ಲ ಕೆಪಾಸಿಟಿ ಸಮರ್ಥನೆ ಆರ್ ಅವ್ರಿಗೆ ಆ ಕೆಪಾಸಿಟಿ ಇತ್ತು ಬಂಗಾರಪ್ಪನವ್ರ ಇಂಥ ಕೆಪಾಸಿಟಿ ಖರ್ಗೆ ಸೊ ಇತ್ತು ಅದನ್ನು ಆಯ್ಕೆ ಮಾಡಬೇಕಾಗದಿತ್ತು ಅವ್ರ ಅದನ್ನ ಸರ್ಟಿಫಿಕೇಟ್ ಕೊಡಬೇಕು ಆಗಲಿಕ್ಕೆ ನಾವು ನಾನೇ ಆಗ್ತಿದ್ದೇನೆ ಬರಬೇಕ ಬರಬೇಕು ಸಿದ್ದರಾಮಯ್ಯ ಅವರೇ ಇದ್ದಾರೆ ಈಗ ಒಬ್ಬರು ನಾಯಕ ಇದ್ದಾರೆ ಅವ್ರ ಆದ ನಮ್ಮ ನೋಡೋರ ರಾಜಕೀಯ ಜೀವನ ಕರೆಕ್ಟ್ ನಾವು ಹೇಳಿದ್ದು ಅದೇ ಇಂಧನ ಆಯ್ತು ಶೋಭಕ್ಕೆ ಹೇಳಿದಾರೆ ಅವರು ಅದು ಕರೆಕ್ಟ್ ಅದು ಈ ಸಿ ಅವರು ಹೇಳಿದ್ದಾರೆ ನಮ್ಮ ಮುಂದಿನ ಸಲ ಸ್ಪರ್ಧೆ ಮಾಡೋಲ್ಲ ಅಂತ ಹೇಳಿದ್ದಾರೆ ಅವರು ಹೇಳಿದ್ದಾರೆ ಎರಡು ಮೂರು ಸಲ ಹೇಳಿದ್ದಾರೆ ಸದನಲ್ಲಿ ಹೇಳಿದ್ದಾರೆ ಭಯನಂಗಿ ಸಭೆಯಲ್ಲಿ ಹೇಳಿದ್ದಾರೆ ಮುಂದೆ ಅವರು ಇರ್ತಾರೆ ಮುಂದಿನ ದಿನವನ್ನು ಹೇಳಿದಿಲ್ಲ ಅವರು ಇರ್ತಾರೆ ಅವ್ರು ಇನ್ನೂ ಆಯ್ತಿ ಇದ್ದೇ ಇರ್ತೈತೆ ಹಿಂದನ ಆಯ್ತು ಬೇರೆ ಸಿ ಎಮ್ ಪೋಸ್ಟ್ ಬೇರೆ ಸಿ ಎಮ್ ಯಾವಾಗಾರು ಬಿಡ್ಬೋದು ಯಾವಾಗಾರು ತೊಗೋಬೋದು ಆರಾ ಐಧಾನ ಆಯ್ಕೆ ಬೇರೆ ಇದೆ ಸೋ ಮುಂದಿನ ಚುನಾವಣೆಯಲ್ಲಿ ನಮ್ಮ ಪರವಾಗಿ ಪಕ್ಷದ ಪರವಾಗಿ ಅವರು ಪ್ರಚಾರ ಮಾಡ್ತಾರೆ ನಮ್ಮನ್ನೆಲ್ಲ ಗೆಲ್ಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ನೀವ್ ಬೆಂಗಳೂರಾಗಿ ಕೇಳಬೇಕು ಈ ಪ್ರಶ್ನೆ ನನ್ನ ಕಿತ್ತೂರ ನಾಯಕ ನಾವು ಹೇಳಿದೆ ಕರೆಕ್ಟ್ ಅದು ಐಂದ ನಾಯಕ ಬಗ್ಗೆ ನಂದೇ ಇಲ್ಲ ಐಂದ ನಾಯಕ ಬಗ್ಗೆ ಹೇಳಿದಾರ ಅವರು ಅದನ್ನ ನಾವು ಗಟ್ಟಿಗೊಳಿಸುವಂತ ಪ್ರಯತ್ನ ಮಾಡ್ತೀವಿ ಮುಂದಿನ ಸರಿಗ ಡಿಸೆಂಬರು ನವೆಂಬರು ಅಂತ ಬದಲಾವಣೆ ಆಗುತ್ತೆ ಅಧಿಕಾರ ಬದಲಾವಣೆ ಆಗುತ್ತೆ ನನಗೆ ನನ್ನ ಇದ್ ಪ್ರಕಾರ ಅಂಥದ್ದು ಯಾವುದೇ ಘಟನೆ ಆಗುವುದಿಲ್ಲ ಆಗುದರ ಹೈಕಮಾಂಡ್ ಮಾಡಬೇಕಾಗ್ತದೆ ನಮ್ಮಂತಲ್ಲಿ ಡೆಲ್ಲಿಯಲ್ಲಿ ಅದು ನಿರ್ಧಾರ ಆಗಬೇಕು ನಮ್ಮಂಥಲ್ಲಿ ಏನು ಇಲ್ಲ ಅದಕ್ಕೆ ಕೇಳಲಿಕ್ಕೂ ನಾವು ಆಗೋಲ್ಲ ಪಕ್ಷದಲ್ಲಿ ಆ ರೀತಿ ಏನಾದರೂ ಚರ್ಚೆ ಆಗ್ತದೆ ಇಲ್ಲ ಯಾವುದೇ ಚರ್ಚೆ ಇಲ್ಲ ಪಕ್ಷದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಈಗ ನಿಮಗೆ ಕೊಡ್ತಾರೆ ಅನ್ನುವಂಥದ್ದು ಸುದ್ದಿ ಇವತ್ತಿದ್ದಲ್ಲ ಅದು ಬಹಳ ಆರು ತಿಂಗಳಿಂದಲೂ ಕೂಡ ಈ ಸುದ್ದಿ ಓಡಾಡ್ತಾ ಇದೆ ಸೂಚನೆ ಬಂದಿಲ್ಲ ತೀರ್ಮಾನ ನೋಡೋದು ಅಂತಿಮವಾಗಿ ಹೈಕಮಾಂಡ್ ನಮ್ಮ ಪಕ್ಷದ ವರಿಷ್ಠರು ಅಧ್ಯಕ್ಷ ಶಿವಕುಮಾರ್ ಇದ್ದಾರೆ ಸಿದ್ಧರಾಮಯ್ಯ ಅವರು ಮುಖ್ಯಮಂತ್ರಿಗಳಿದ್ದಾರೆ ಇನ್ನು ಬಹಳಷ್ಟು ನಾಯಕರು ಕೂಡಿ ನಿರ್ಧಾರ ಮಾಡ್ತಾರೆ ಚಿತ್ತೂರು ಉತ್ಸವಕ್ಕೆ ಚಾಲನೆ ಕೊಟ್ಟರೆ ಏನು ಹೇಳ್ತೀರಿ ಸರ್ ಈ ಬಾರಿ ಕಿತ್ತೂರು ಉತ್ಸವ ಒಳ್ಳೆಯದಾಗಿದೆ ಈಗ ಎರಡು ಮೂರು ವರ್ಷಗಳಿಂದ ಕಿತ್ತೂರು ಉತ್ಸವ ಸ್ವಲ್ಪ ಹೆಚ್ಚಿಗೆ ಮೆರಗು ಬರ್ತಾ ಇದೆ ಇದು ರಾಜ್ಯ ವ್ಯಾಪ್ತಿ ಪ್ರಸಾರ ಆಗ್ತಾ ಇದೆ ಎಲ್ಲ ಕಲಾವಿದರು ಕೂಡ ಇಲ್ಲಿ ಬರ್ತಾರೆ ವಿದ್ವಾಂಸರು ಬರ್ತಾರೆ ಬುದ್ಧಿಜೀವಿಗಳು ಬರ್ತಾರೆ ಬರೋದ್ರಿಂದ ಅವ್ರ ವಿಚಾರಗಳನ್ನ ನಾವು ಇಲ್ಲಿ ಮೇಲೆ ಮಾಡ್ತೀವಿ ಮತ್ತು ನಮ್ಮ ಕಿತ್ತೂರು ಉತ್ಸವದ ವಿಚಾರ ಇಡೀ ರಾಜ್ಯಕ್ಕೆ ಹೋಗುವಂಥ ಒಂದು ಪ್ರಯತ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ ಇನ್ನು ಏನು ಹೆಚ್ಚಿಗೆ ಮಾಡ್ಲಿಕ್ಕೆ ಸಾಧ್ಯತೆ ಎಲ್ಲ ಮಾಡ್ತೀವಿ ಬಹಳ ಕೊನೆಗಳಿಗೆಯಲ್ಲಿ ಅನುದಾನ ಕೊಡ್ತಾರೆ ತಯಾರಿ ಮಾಡ್ಕೊಳಕ್ ಆಗೋದಿಲ್ಲ ಅಂತ ಮೈಸೂರಿಗೆ ಯಾವ ರೀತಿಯಾಗಿ ಚಾಚು ತಪ್ಪ ಯಾರು ಹೋರಾಟ ಮಾಡ್ಬೇಕಾಗಿಲ್ಲೇ ತಾನಾಗಿ ಸರ್ಕಾರ ಕೊಡ್ತದೆ ಅದೇ ರೀತಿಯಲ್ಲಿ ಕೊಡ್ಬೇಕನ್ನು ಲಾಸ್ಟ್ ಟೈಮ್ ಜಾಸ್ತಿ ಕೊಟ್ಟಾರೆ ಇದು ಸಲ ಜಾಸ್ತಿ ಕೊಟ್ಟಿದ್ದಾರೆ ಸೊ ನೀವ್ ಹೇಳದಂಗೆ ಸ್ವಲ್ಪ ಅರ್ಲಿ ಬಂದ್ರ ಒಂದು ಎರಡು ಎರಡು ಮೂರು ತಿಂಗಳ ಮಂದ ನಿಗದಿ ಆದ್ರೆ ಒಳ್ಳೆ ಅವ್ರನ್ನ ಆರ್ಟಿಸ್ಟ್ಗಳನ್ನ ಕಲಾವಿದರನ್ನ ಕಲಾ ತಂಡಗಳನ್ನ ತರಲಿಕ್ಕೆ ಅನುಕೂಲ ಆಗುತ್ತೆ ಅದನ್ನ ಮಾಡ್ತೀವಿ ಸರ್ ಈಗ ಖ್ಯಾತನಾಮರಿಂದ ಕಿತ್ತೂರು ಉತ್ಸವ ಉದ್ಘಾಟನೆ ಮಾಡಬೇಕು ಅಂತ ತಾವು ಕೂಡ ಹೇಳಿದ್ರು ಪ್ರಸ್ತಾಪ ಮಾಡಿದ್ರು ಅದು ಮುಂದಿನ ವರ್ಷ ಆದರೂ ಈಡೇರುತ್ತ ಮಾಡೋಣ ಮಾಡೋಣ ಈಗ ಬಂದವರೆಲ್ಲ ಹೆಚ್ಚು ಕಮ್ಮಿ ಅವ್ರು ನಾವು ಅಂದ್ರೆ ಹೇಗೆ ಮೈಸೂರು ಮೈಸೂರು ದಸರಾವನ್ನ ಯಾವ ರೀತಿ ಒಬ್ಬ ಖ್ಯಾತನಾಮರು ಉದ್ಘಾಟನೆ ಮಾಡ್ತಾರೆ ಅದಕ್ಕೊಂದು ಆಯ್ಕೆ ಸಮಿತಿ ಇರುತ್ತೆ ಅದೇ ಮಾದರಿಯಲ್ಲಿ ನಮ್ಮ ಕಿತ್ತೂರು ಉತ್ಸವವನ್ನು ಇದಕ್ಕೂ ಒಬ್ಬರನ್ನ ಆಹ್ವಾನಿಸಬೇಕು ಆಹ್ವಾನಿಸ್ಬೇಕು ಅಂತ ಪ್ರತಿ ವರ್ಷ ನಾವು ಅದ್ರ ಪ್ರಯತ್ನ ಮಾಡ್ತೀವಿ ಆದ್ರೆ ಮೈಸೂರಲ್ಲಿ ಬರುವಂತವ್ರು ಇಲ್ಲಿ ಬರ್ಲಿಕ್ಕೆ ಆಗೋಲ್ಲ ಮುಂದಿನ ಸಾರಿ ಅದೇ ಮಾದರಿಯಲ್ಲಿ ಮಾಡ್ಲಿಕ್ಕೆ ನಾವು ಡಿ ಸಿ ಅವರಿಗೆ ಸೂಚನೆ ಕೊಡ್ತೀವಿ ಓಕೆ